ಜಸ್ಟ್ ನೀವು ಒಂದೇ ಮಾತು ಕೇಳಿ, ಅರ್ಶಿನ ಯಾಕೆ ಉಪಯೋಗಿಸ್ಬೇಕು ಅಂತ ಅವ್ರ ಕತೆ ಹೇಳ್ತಾರೆ. Antiseptic, anti bacterial, this that ಅಂತೇಳಿ. ಅದೆಲ್ಲ ಅರ್ಧ ಸತ್ಯ. ಅದು ಪೂರ್ಣ ಸತ್ಯ ಏನ್ ಗೊತ್ತಾ? ಆ ಒಂದು ಯೆಲ್ಲೋ ಕಲರ್ ಅರ್ಶಿನ ಇದೆ ಅಲ್ವಾ, ಅದು ನಿಮ್ಮ ದೇಹನ ಪೋಷಣೆನ ಇನ್ಕ್ರೀಸ್ ಮಾಡುತ್ತೆ. ನೀವು ಏನೇನೋ ತಿಂತೀರ ಆಳು ಮುಳು, ಅದು ನಿಮ್ಮ ದೇಹಕ್ಕೆ ಹೀರ್ಕೊಂಡು ಅದರಿಂದ ನಿಮ್ಗೆ ಶಕ್ತಿ ಸಿಗ್ಬೇಕಂದ್ರೆ ಹೀರೋ ಗುಣ ಯಾವ್ದಕ್ಕಿರೋದು? ಬೆಂಕಿಗಿದೆನಾ? ಇಲ್ಲ, ಬೆಂಕಿಗೆ ಸುಡೋ ಗುಣ ಇರೋದು. ವಾಯುಗೆ ಚಲನೆ ಮಾಡೋ ಗುಣ ಇದೆ. ಭೂತತ್ವಕ್ಕೆ ಮಾತ್ರ ಹೀರ್ಕೊಳೋ ಗುಣ ಇರೋದು. ಎಲ್ಲದನ್ನು ಹೀರ್ಕೊಳುತ್ತೆ. ನೀವು ತಿಂದಿರೋ ಆಹಾರ ಹೀರ್ಕೋಬೇಕು ಅಂದ್ರೆ ನಿಮ್ಮ ಆಹಾರದಲ್ಲಿ ಯೆಲ್ಲೋ ಕಲರ್ ಇರ್ಬೇಕು. ಅದು ನಮ್ಮ ಪೂರ್ವಜರಿಗೆ ಗೊತ್ತಿತ್ತು. ಅರ್ಶಿನ ಹಾಕಿದ್ರೆ ಏನಾರು ಖಾರ ಹುಳಿ ರುಚಿ ಬರುತ್ತಾ? ಬರಲ್ಲ. ಆದ್ರೆ ಅರ್ಶಿನ ಹಾಕೆಲ್ಲ ಎಲ್ಲದ್ರಲ್ಲಿ ಅರ್ಶಿನ ಯೂಸ್ ಮಾಡ್ತೀವಿ ನಾವು. ನಮ್ಮ ಪೂರ್ವಜರ ಒಂದು ಏನ್ಸಿಯಂಟ್ ಇಂಡಿಯನ್ ಸೈನ್ಸ್, ಭಾರತೀಯ ಪುರಾತನ ವೈದ್ಯಶಾಸ್ತ್ರನ 15 ವರ್ಷದಿಂದ ಸಂಶೋಧನೆ ಮಾಡ್ತಾ ಇದೀವಿ ನಾವು. ಅರ್ಶಿನಕ್ಕೆ ಏನ್ ಗುಣ ಇದೆ ಅಂದ್ರೆ ನಿಮ್ಮ ಊಟನ ಹೀರ್ಕೊಳೋ ಗುಣ ಇದೆ. ಸುಮಾರು ಜನ ತಿಂತೀರಾ ಆದ್ರೂ ದಪ್ಪ ಆಗಲ್ಲ, ತಿಂತೀರಾ ಆದ್ರೂ ಶಕ್ತಿ ಬರಲ್ಲ. ಯಾಕೆ? ತಿಂದಿದ್ದ ಆಹಾರ ಸರಿಯಾಗಿ ಹೀರ್ಕೊಳ್ತಾ ಇಲ್ಲ ನಿಮ್ ದೇಹ. ಆ ಚೆನ್ನಾಗಿ ಹೀರ್ಕೋಬೇಕು ಅಂತಂದ್ರೆ ನಿಮ್ಗೆ ಭೂತತ್ವ ಬೇಕು, ಅರ್ತ್ ಎಲಿಮೆಂಟ್ ಬೇಕು, ಬಾಡಿನಲ್ಲಿ ಹ್ಯುಮಿಡಿಟಿ ಎನರ್ಜಿ ಬೇಕು. ಆ ಹ್ಯುಮಿಡಿಟಿನ ಕೊಡೋದು ಯಾವ್ದು ಅಂದ್ರೆ ಅರ್ಶಿನ.